ಭೀಮಿಯ ಒಡಲಿನ ಕುವರ ಶಿವಪುತ್ರ ಭೂಶಿ ಅವರಿಗೆ ಒಲಿದ ಮುಖ್ಯಮಂತ್ರಿಗಳ ಚಿನ್ನದ ಪದಕ. ಅಫಜಲ್ಪುರ ತಾಲೂಕಿನ ಗೌರಬಿ ಗ್ರಾಮದ ಬಡ ಕುಟುಂಬದ ಪ್ರತಿಭಾನ್ವಿತ, ತನ್ನ ವೃತ್ತಿಯ ಮೂಲಕ ಉನ್ನತ ಮಟ್ಟದ ಹೆಸರು ಮಾಡಿರುವ ಶಿವಪುತ್ರ ಭೂಶಿ ಅವರಿಗೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ದಕ್ಕೆ ಮುಖ್ಯಮಂತ್ರಿಗಳಿಂದ ಕೊಡಮಾಡಲ್ಪಡುವ ಉತ್ತಮ ಪೊಲೀಸ್ ಅಧಿಕಾರಿಯ ವಿಭಾಗದಲ್ಲಿ ಚಿನ್ನದ ಪದಕ ಮುಡಿಗೇರಿಸಿಕೊಂಡಿದ್ದಾರೆ. ಗೌರಬಿ ಗ್ರಾಮದ ಭೂತಾಳಿ ಭೂಶಿ ಅವರ ಮಗನಾದ ಶಿವಪುತ್ರ ಭೂಶಿ ಕಡು ಬಡತನದಲ್ಲಿ ತಮ್ಮ ಕಷ್ಟದ ಜೀವನದೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ಇಂದು ರಾಜ್ಯದಲ್ಲಿ ಅಫಜಲ್ಪುರ ತಾಲೂಕಿನ ಹೆಸರು ಬರುವಂತೆ ಮಾಡಿದ್ದಾರೆ. ಸದ್ಯ ರಾಜ್ಯ ಗುಪ್ತಚರ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶಿವಪುತ್ರ ಭೂಶಿಯವರಿಗೆ ಶುಭವಾಗಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಮುಡಿಗೇರಲಿ ಎಂದು ಸರ್ಕಾರಿ ಪ್ರೌಢಶಾಲೆ ಅಫಜಲ್ಪುರ ಎರಡ್ ಸಾವಿರದ ಮೂರು ನಾಲ್ಕು ಎಸ್ಎಸ್ಎಲ್ಸಿ ಬ್ಯಾಚ್ನ ಗೆಳೆಯರಾದ ಮಳೇಂದ್ರ ಡಾಂಗೆ, ಕೃಷ್ಣ ಸಿಂಗೆ, ಶಿವಾನಂದ್, ಶಾಬುದ್ದೀನ್, ಪರಮೇಶ್ವರ್, ಶರಣು ಪಾಟೀಲ್, ಶಂಕರ್ ಪೂಜಾರಿ, ಕಾಶಿನಾಥ್ ದಾನಟ್ ಹಾಗೂ ಇನ್ನಿತರ ಸ್ನೇಹಿತರು ಶುಭ ಹಾರೈಸಿದರು.
ಆತ್ಮೀಯ ಸ್ನೇಹಿತರಾದಂಥ ಶಿವಪುತ್ರ ಭೂಶಿ ರಾಜ್ಯ ಗುಪ್ತಚರ ಇಲಾಖೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಿದ್ದು, ಅವರಿಗೆ ಮುಖ್ಯಮಂತ್ರಿ ಚಿನ್ನದ ಪ- ಪದಕ ಪ್ರಕಟಣೆಯಾಗಿದ್ದು ತುಂಬಾ ಹೆಮ್ಮೆಯ ವಿಷಯ. ಎರಡ್ ಸಾವಿರ ಮೂರು ಎರಡ್ ಸಾವಿರ ನಾಲ್ಕು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಗುರು ವೃಂದದ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇವೆ. ಅದೇ ರೀತಿ ಆತ್ಮೀಯ ಗೆಳೆಯನಾದಂಥ ಶಿವಪುತ್ರ ಭೂಶಿ ಅವರು ಮುಂದೆ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಹುದ್ದೆ ಅಲಂಕರಿಸಿದ್ದು ಮತ್ತೊಮ್ಮೆ ಹೇಳಲು ಇಷ್ಟಪಡುತ್ತೇನೆ.
ಆತ್ಮೀಯ ಗೆಳೆಯನಾದ ಶಿವಪುತ್ರ ಭೂಶಿಯವರು ರಾಜ್ಯ ಗುಪ್ತಚರ ಇಲಾಖೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಆ ಇಲಾಖೆಯಲ್ಲಿ ಅವರ ಕಾರ್ಯಕ್ಷಮತೆ ಕಂಡು ಮುಖ್ಯಮಂತ್ರಿ ಪದಕಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲರ ಗೆಳೆಯರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಅಭಿನಂದನೆಗಳು ಗೆಳೆಯ.